ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. Friends, ನಾವಿವತ್ತು ಹೊರಗಡೆ ಹೊರಟಿದೀವಿ. ಇವತ್ತು ಗುರುವಾರ. ಮಾರ್ನಿಂಗ್ ಒಂದು 10, 10:30ಗೆಲ್ಲ ಹೊರಟ್ವಿ ನಾವು ಮನೆಯಿಂದ. ಮನೆಯೆಲ್ಲ ಪೂಜೆ ಮಾಡಿ ಎಲ್ಲ ಹೊರಡೋ ಅಷ್ಟರಲ್ಲಿ ಟೈಮ್ ಆಗೇ ಹೋಯ್ತು. ತುಂಬಾನೇ ಬಿಸಿಲು. ಇನ್ನ ರಜಾ ಮುಗಿದ್ರೆ ಎಲ್ಲೂ ಹೋಗಕ್ಕಾಗಲ್ಲ ಅಂತ ನಾವು ಸ್ವಲ್ಪ ಸ್ವಲ್ಪ ಯಾವ್ಯಾವ ಪ್ಲೇಸಸ್ ಎಲ್ಲ ನೋಡ್ಕೊಬೇಕು ಅಂತ ಅನ್ಕೊಂತಿದ್ವಿ. ಇವಾಗ್ಲೇ ನೋಡ್ಕೊಂಡ್ ಬಿಡೋಣ ರಜಾ ಇದ್ದಾಗ್ಲೇ ಅಂತ. ಇವಾಗ ನೋಡ್ತಾ ಇರ್ಬೋದು ನಮ್ಮ KRS dam. ತುಂಬಾನೇ ಚೆನ್ನಾಗ್ ಅನ್ಸುತ್ತೆ ಈ ಕಡೆ ಎಲ್ಲ ಬರಕ್ಕೆ. ಯಾಕಂದ್ರೆ ತುಂಬಾನೇ ಯಾವಾಗ್ಲೂ ಹಚ್ಚ ಹಸ್ರಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ತುಂಬಾನೇ ಗ್ರೀನರಿ ಇರುತ್ತೆ, ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ ಬರಕ್ಕೆ. ನಾವ್ ಹೋಗ್ತಾ ಇರೋದು ಭೂವರಹ ಸ್ವಾಮಿ ಟೆಂಪಲ್ಗೆ. ತುಂಬಾನೇ ದಿನ ಆಗಿತ್ತು, ತುಂಬಾ ದಿವಸದಿಂದ ಅನ್ಕೊಂತಾ ಇದ್ವಿ, ತುಂಬಾ ವರ್ಷದಿಂದ, 2 ವರ್ಷದಿಂದ ಅನ್ಕೊಂತಾ ಇದ್ವಿ. ನಾನು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ತುಂಬಾ ನೋಡ್ತಾ ಇದ್ದೆ. ನಮ್ಮ ಅಮ್ಮವ್ರು ಕೂಡ ಹೋಗ್ ಬಂದಿದ್ರು, ಆದ್ರೆ ನಮಗ್ ಹೋಗಕ್ಕಾಗಿರ್ಲಿಲ್ಲ ಆ ಟೈಮಲ್ಲಿ. ಇದು ನಮ್ಮ ಮೈಸೂರಿಗಿಂತ ನಮ್ ಕೊಣನೂರಿಗೆನೆ ಹತ್ರ ಅಂತ ಅಮ್ಮ ಹೇಳ್ತಾ ಇದ್ರು. ಆದ್ರೂನು ಕೂಡ ಹೋಗೋಣ ಅಂತ ಹೊರಟಿದೀವಿ. ಅದಾದ್ಮೇಲೆ ಮಧ್ಯ ಮಧ್ಯ 4 ಜನ ಇರೋದ್ರಿಂದ ಬೈಕಲ್ಲಿ ತುಂಬಾ ಕಷ್ಟ ಆಗ್ತಾ ಇತ್ತು ಹೋಗಕ್ಕೆ. ಆದ್ರೂನು ಒಂದ್ ಸ್ವಲ್ಪ ಸ್ವಲ್ಪ ಬ್ರೇಕ್ ಎಲ್ಲ ಕೊಟ್ಕೊಂಡು ಮಧ್ಯದಲ್ಲಿ ನಿಲ್ಸ್ಕೊಂಡು ಜ್ಯೂಸಸ್ ಎಲ್ಲ ಕುಟ್ಕೊಂಡು ಹೊರಟ್ವಿ. ಅವಾಗ ಗೊತ್ತಾಯ್ತು ನಮಗೆ ಇಲ್ಲೇ ಇನ್ನೊಂದ್ ಪ್ಲೇಸ್ ಇದೆ ಅಂತ. ನಾನ್ ಯಾವಾಗ್ಲೂ ಅನ್ಕೊಂತಾ ಇದ್ದೆ ಹೋಗ್ಬೇಕು ಹೋಗ್ಬೇಕು ಅಂತ. ತುಂಬಾ ಅನ್ನಿಸ್ತಾ ಇತ್ತು ಆ ಪ್ಲೇಸಸ್ ಎಲ್ಲ. ನಾನು ಯಾವಾಗ್ಲೂ ನೋಡ್ತಾ ಇದ್ನಲ್ವಾ, ಆ ಫೋಟೋಸ್ ಎಲ್ಲ ನೋಡ್ತಾ ಇದ್ದೆ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡ್ತಾ ಇದ್ದೆ. ಅವಾಗ ಅನ್ನಿಸ್ತಾ ಇತ್ತು ಈ ಪ್ಲೇಸಿಗೆ ಒಂದಿನ ಕರ್ಕೊಂಡು ಹೋಗು ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ದೆ. ಅವ್ರು ಹ್ಞೂ ಆ ಸರಿ ಹೋಗೋಣ ಅನ್ಕೊಂಡಿದ್ರು. ಆದ್ರೆ ಇವಾಗ್ಲೇ ಹೋಗ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ, ಇದೇ ಜಾಗದಲ್ಲಿದೆ ಅಂತಾನೂ ಗೊತ್ತಿರ್ಲಿಲ್ಲ. ನಾವಲ್ಲಿ ಜ್ಯೂಸ್ ಕುಡಿಯಕ್ಕೆ ಅಂತ ಇಳ್ಸಿದ್ವಿ. ಆ ಆಂಟಿ ಹೇಳ್ತಾ ಇದ್ರು 4:30ಗೆ ಭೂವರಹ ಸ್ವಾಮಿ ಟೆಂಪಲ್ ತೆಗಿಯುತ್ತೆ ಸಂಜೆ, ಇವಾಗ ಕ್ಲೋಸ್ ಆಗಿರುತ್ತೆ ಮಧ್ಯಾಹ್ನ ಟೈಮು, ನೀವ್ ಇಲ್ಲಿಗೆ ಹೋಗಿ ಫಸ್ಟ್ ವೇಣುಗೋಪಾಲ್ ಸ್ವಾಮಿ ಟೆಂಪಲ್ಗೆ ಅಂತ. ನನಗೆ ಅಲ್ಲಿ ಹೋಗಿ ನಿಲ್ಸೋವರೆಗೂ ನನಗೆ ಗೊತ್ತಿಲ್ಲ ಅದೇ ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಅಂತ. ಇವರೇ ನಮಗೆ ಹೇಳಿದ್ದು. ಸದ್ಯ ಇದು ಕೂಡ ನೋಡ್ಕೊಂಡಂಗ ಆಯ್ತಲ್ಲ, ಸಖತ್ತು ಖುಷಿ ಆಯ್ತು. ಅಲ್ಲಿ ಏನೋ ಒಂಥರ ಪೀಸ್ಫುಲ್ ಆಗಿತ್ತು ಫ್ರೆಂಡ್ಸ್. ಹೇಳ್ಬೇಕು ಅಂತ ಅಂದ್ರೆ ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಬಿಡಲ್ಲ. ತುಂಬಾನೇ ಚೆನ್ನಾಗಿತ್ತು. ತುಂಬಾ ಈವ್ನಿಂಗ್ ಟೈಮ್ ಅಂತೂ ಹೋಗ್ಬಿಟ್ರೆ ಅಂತೂ ಸಖತ್ ಎಂಜಾಯ್ ಮಾಡ್ಬೋದು ಅಲ್ಲಂತೂ. ತುಂಬಾನೇ ಏನೋ ಒಂಥರ ಕಾಮ್ನೆಸ್ ಬರುತ್ತೆ ಕೂತ್ಕೊಂಡು. ಅಷ್ಟು ಕಲ್ಲಲ್ಲಿ ಕಟ್ಟಿರೋದ್ರಿಂದ ಇವಾಗ ಅದನ್ನ ಶಿಫ್ಟ್ ಮಾಡಿರೋದಂತೆ. ಇದು ಅಲ್ಲಿಂದ ಇನ್ನ 1.5 ಕಿಲೋಮೀಟರ್ ಒಳಗಡೆ ಇತ್ತಂತೆ. ಅದು ಯಾವಾಗ್ಲೂ ಮಳೆ ಎಲ್ಲ ಜಾಸ್ತಿ ಬಂದಾಗ ನೀರೊಳಗಡೆ ಮುಳುಗೋಗ್ತಾ ಇತ್ತು. ಅದಕ್ಕೋಸ್ಕರ ಅದನ್ನ ದೇವಸ್ಥಾನನೇ ಇಲ್ಲಿ ಶಿಫ್ಟ್ ಮಾಡಿದೀವಿ ಅಂತ ಹೇಳ್ತಾ ಇದ್ರು. ಅಲ್ಲಿ ಗಾಡ್ಸ್ ಎಲ್ಲ ಇದ್ರಲ್ಲ ಅವ್ರು ಹೇಳ್ತಾ ಇದ್ರು. ಮತ್ತೆ ಪೂಜೆ ಏನು ನಡೆಯಲ್ಲ ಅಲ್ಲಿ, ಪೂಜೆ ಮಾಡ್ಬಿಟ್ಟು ದೀಪ ಹಚ್ಚಿರ್ತಾರೆ ಅಷ್ಟೇ. ಅಲ್ಲಿಗೆ ಏನು ಕಾಣಿಕೆ ಏನು ಹಾಕೋ ಹಾಗಿಲ್ಲ ಅಂತ ಎಲ್ಲ ಬೋರ್ಡ್ ಹಾಕಿರ್ತಾರೆ. ಮತ್ತೆ ಬ್ಯಾಕ್ ವಾಟರ್ ಅಲ್ಲಿ ನಿಮಗೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಈಗ ಈವ್ನಿಂಗ್ 4 ಓ ಕ್ಲಾಕಿಗೆಲ್ಲ ಹೋದ್ರೆ ದೇವಸ್ಥಾನ ಎಲ್ಲ ನೋಡ್ಕೊಂಡು ಅಲ್ಲೇ ಫಿಶ್ ಎಲ್ಲ ಮಾಡ್ತಾ ಇರ್ತಾರೆ, ಅದು ಎಲ್ಲ ತಿನ್ಕೊಂಡು ನೀರಲ್ಲಿ ಮಕ್ಳನ್ನ ಆಟ ಆಡ್ಸ್ಕೊಂಡು ಬರ್ಬೋದು. ನನಗೆ ಈ ಪ್ಲೇಸಿಗೆ ಹೋಗ್ತೀವಿ ಅಂತ ನಾವು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಇಲ್ಲಾಂದ್ರೆ ನಾನು ಒಂದ್ 2 ಡ್ರೆಸ್ ಕ್ಯಾರಿ ಮಾಡ್ತಿದ್ದೆ ಮಕ್ಳಿಗೆ. ಅಲ್ಲೇನೆ ಅವ್ರು ಹೇಳ್ತಾ ಇದ್ರು ಮಕ್ಳು, ಅಯ್ಯೋ ಆಟ ಆಡ್ಕೊಂಬೋದಿತ್ತಲ್ಲಮ್ಮ, ನಮಗ್ ಗೊತ್ತೇ ಇರ್ಲಿಲ್ಲ ಇಲ್ಲಿ ಹೋಗ್ತೀವಿ ಅಂತ. ಆದ್ರೆ ನನಗಂತೂ ತುಂಬಾನೇ ಇಷ್ಟ ಆಯ್ತು. ತುಂಬಾ ಬಿಸಿಲು ಕೂಡ ಆಗಿತ್ತು. ಪೇಂಟ್ ಎಲ್ಲ ಮಾಡಿದ್ದಾರೆ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಒಳಗಡೆ ಹೋದ್ಮೇಲಂತೂ ಇಷ್ಟೊಂದ್ ಬಿಸಿಲಿದ್ರು ಎಷ್ಟು ತಂಪ್ ಅನ್ನಿಸ್ತಾ ಇತ್ತು. ಕಲ್ಲಿನ ರಥಗಳಾಗಿರ್ಬೋದು, ಮತ್ತೆ ಮಂಟಪಗಳು ಮಾಡಿದ್ದಾರೆ ಆ ಕಡೆ ಈ ಕಡೆ, ಅದೆಲ್ಲ ತುಂಬಾನೇ ಎಷ್ಟು ನೀಟಾಗಿದೆ ಅಂತ ಅಂದ್ರೆ ಹೇಳಕ್ ಅಸಾಧ್ಯ. ನೀವು ಕೂಡ ಹೋಗಿ ನೋಡ್ಕೊಂಡ್ ಬನ್ನಿ ಒಂದ್ಸರಿ, ತುಂಬಾನೇ ಇಷ್ಟ ಆಯ್ತು ನನಗಂತೂ. ಕೃಷ್ಣನ ವಿಗ್ರಹ ಇದೆ ಒಳಗಡೆ, ವೇಣುಗೋಪಾಲ್ ಸ್ವಾಮಿ ಟೆಂಪಲ್ ಅಲ್ವಾ ಇದು, ಅದಕ್ಕೋಸ್ಕರ ಸುತ್ತ ನೀರಿದೆ. ತುಂಬಾನೇ ಖುಷಿ ಆಗುತ್ತೆ ನೋಡಕ್ಕೆ. ತುಂಬಾ ಜನ ಬರ್ತಾ ಇದ್ರು ಅವಾಗವಾಗ. ಭೂವರಹ ಸ್ವಾಮಿಗೆ ಹೋದವರೆಲ್ಲ ಇಲ್ಲಿಗೆ ಬರ್ತಾರೆ ಅಂತ ಅನ್ಕೊಂತೀನಿ. ತುಂಬಾನೇ ರಶ್ ಇತ್ತು. ಯಾಕಂದ್ರೆ ಫುಲ್ ಕಲ್ಲಲ್ಲೇ ಮಾಡಿದ್ದಾರೆ. ಇದಕ್ಕಿಂತ ಇದು ಹೊರಗಡೆ ಮಾತ್ರ ನಮಗೆ ವಿಡಿಯೋ ಮಾಡ್ಕೊಳಕ್ ಬಿಡ್ತಾರೆ, ಒಳಗಡೆ ವಿಡಿಯೋ ಮಾಡ್ಕೊಳಂಗಿಲ್ಲ. ಒಳಗಡೆ ಸುತ್ತ ದೇವಸ್ಥಾನಗಳಿದೆ, ನದಿಗಳು ಯಾವ ತರ ಇದೆ, ಋಷಿಗಳಾಗಿರ್ಬೋದು, ಫೋಟೋ ಶೂಟಿಗೆಲ್ಲ ಹೇಳ್ ಮಾಡ್ಸಿದ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಫೋಟೋ ಶೂಟ್ ಮಾಡಕ್ ಬಿಡಲ್ಲ ಅಂತ ಅನ್ಕೊಂತೀನಿ. ಈಗ ಟ್ರೆಡಿಷನಲ್ ಆಗೆಲ್ಲ ಫೋಟೋ ಶೂಟ್ ಮಾಡಿಸ್ತಿರ್ತಾರಲ್ವಾ, ಅವ್ರಿಗಂತೂ ಮಸ್ತ್ ಮಸ್ತ್ ಫೋಟೋಸ್ ಗಳನ್ನ ತೆಗಿಬೋದು ಇಲ್ಲಂತೂ. ಆ ತರ ಅನ್ನಿಸ್ತಾ ಇತ್ತು. ನಾವು ಕೂಡ ಒಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ವಿ. ತುಂಬಾನೇ ಚೆನ್ನಾಗ್ ಬಂದಿತ್ತು ಫೋಟೋಸ್ಗಳು ನಮ್ದು ಕೂಡ. ತುಂಬಾ ಬಿಸಿಲಾಗಿರೋದ್ರಿಂದ ನನ್ ಮುಖಕ್ಕೆಲ್ಲ ಕಟ್ಕೊಂಡ್ಬಿಟ್ಟಿದ್ದೆ ಒಂದ್ ಸ್ವಲ್ಪ. ಅದಾದ್ಮೇಲೆ ನಾವು ನದಿ ಹತ್ರ ಬಂದ್ವಿ. ಅಲ್ಲೇ ಕಾವೇರಿ ಬ್ಯಾಕ್ ವಾಟರ್ ಅಲ್ಲೇ ಇರೋದಲ್ವಾ ಈ ದೇವಸ್ಥಾನ, ಹಾಗಾಗಿ ಬ್ಯಾಕ್ ವಾಟರಿಗೆ ಬಂದ್ವಿ. ನನ್ ಮಕ್ಳಿಗಂತೂ ತುಂಬಾನೇ ಆಟ ಆಟ, ಸ್ವಲ್ಪ ಟೈಮ್ ಆಟ ಆಡ್ಕೊಂಡ್ರು. ನಾನೇ ಹೇಳ್ತಿದ್ದೆ ಬೇಡ ಬಿಸಿಲು ತುಂಬಾ ಇದೆ ಅಂತ. ಸ್ವಲ್ಪ ನನ್ನ ನಮ್ಮಗೆ ಒಂದ್ ಸ್ವಲ್ಪ ಇವಾಗ ಸ್ಕಿನ್ ಕಾನ್ಶಿಯಸ್ ಎಲ್ಲ ಬಂದ್ಬಿಟ್ಟಿದೆ. ಅವಳು ಹೇಳ್ತಾಳೆ ಬೇಡಮ್ಮ ಬರ್ನ್ ಆಗ್ತಿದೆ ನೋಡಿ, ಫುಲ್ ರೋಸ್ಟ್ ಆಗ್ಬಿಟ್ಟಿದೀವಿ ಅಂತ ತೋರಿಸ್ತಾ ಇದ್ಲು. ಅಲ್ಲಿಂದ ಬೈಕಲ್ಲೇ ಬಂದಿರೋದ್ರಿಂದ ಫುಲ್ ಕೈಯೆಲ್ಲ ಫುಲ್ ಸುಟ್ಟೋದಂಗೆ ಆಗ್ಬಿಟ್ಟಿತ್ತು. ಫುಲ್ ಕಲರ್ ಚೇಂಜ್ ಆಗಿದೆ ನೋಡು, ಇಲ್ಲಿ ನೋಡು ಇಲ್ಲಿ ನೋಡು ಅಂತ ತೋರಿಸ್ತಾ ಇದ್ಲು. ಸ್ವಲ್ಪ ನಾನೇನ್ ಇಳಿಲಿಲ್ಲ ನೀರಿಗೆಲ್ಲ, ಡ್ರೆಸ್ಸಸ್ ಏನು ತಗೊಂಬಂದಿಲ್ಲ ಅಲ್ವಾ. ಮತ್ತೆ ಇವಾಗ ಫೋಲ್ಡಬಲ್ ಏನಂತಾರೆ ಅದು, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಳಕ್ಕೆಲ್ಲ ಸಿಗುತ್ತಲ್ವಾ, ಅದೆಲ್ಲ ಕಾರಲ್ಲೆಲ್ಲ ಇಟ್ಕೊಂಡ್ ಬಂದ್ಬಿಟ್ರೆ ಅಂತೂ ಇನ್ನೂ ಬೆಸ್ಟ್, ತುಂಬಾನೇ ಚೆನ್ನಾಗಿರುತ್ತೆ. ಗಾಡಿಗಳೆಲ್ಲ ವಾಶ್ ಮಾಡ್ಕೊಂತಾ ಇದ್ರು ಅಲ್ಲೇನೆ ತುಂಬಾ ಜನ. ಮತ್ತೆ ಆ ಕಡೆ ಸೈಡ್ ಅಲ್ಲಿ ಫಿಶ್ ಎಲ್ಲ ಮಾಡ್ತಾ ಇದ್ರು. ಆದ್ರೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾಗಿರೋದ್ರಿಂದ, ಮತ್ತೆ ಇವತ್ ಗುರುವಾರನೂ ಕೂಡ ಆಗಿರೋದ್ರಿಂದ ನಾವೇನ್ ತಿನ್ನಕ್ಕೂ ಹೋಗ್ಲಿಲ್ಲ, ಆ ಕಡೆ ಸೈಡ್ ಕೂಡ ಹೋಗಕ್ಕಾಗ್ಲಿಲ್ಲ. ನಾವ್ ಈ ಕಡೆ ಸ್ವಲ್ಪ ಲೆಫ್ಟ್ ಸೈಡ್ ಅಲ್ಲಿ ಬಂದ್ಬಿಟ್ವಿ. ತುಂಬಾನೇ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಎಲ್ರು ಕೂಡ ಹೋಗಿ ಎಂಜಾಯ್ ಮಾಡ್ಬೋದು. ಏನಂತಾರೆ, ಈಗ ಈ ಕಡೆ ಹಳ್ಳಿ ಕಡೆ ಆಗಿರೋದ್ರಿಂದ ಎಲ್ಲರೂ ಫುಲ್ ಆಟೋದಲ್ಲೇ ಬಂದ್ಬಿಟ್ಟಿದ್ರು ಎಲ್ಲ ಜನ, ಫ್ಯಾಮಿಲೀಸ್ ಎಲ್ಲ ಬಂದ್ಬಿಟ್ಟು ನದಿಲೆಲ್ಲ ಸ್ನಾನ ಮಾಡ್ಕೊಂಡು ತುಂಬಾನೇ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೋಡಕ್ಕೆಲ್ಲ ಸಖತ್ತಾಗಿರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ಕಾವೇರಿ ನದಿ ರಾಮನಾಥಪುರಕ್ಕೆ ಜಾತ್ರೆಗೆಲ್ಲ ಹೋಗುವಲ್ಲ, ಅವಾಗ ಕೂಡ ಸಖತ್ತಾಗಿರ್ತಿತ್ತು. ಅಲ್ಲೇ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಅಡ್ಗೆ ಎಲ್ಲ ಬುತ್ತಿ ಎಲ್ಲ ಕಟ್ಕೊಂಡು ಹೋಗೋವು. ಅವಾಗ ಅಲ್ಲೇನೆ ತಿನ್ಕೊಂಡು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಬರೋದು. ಏನ್ ಎಕ್ಸ್ಪೀರಿಯನ್ಸ್ ಅಲ್ವಾ. ಆ ತರ ಎಕ್ಸ್ಪೀರಿಯನ್ಸ್ ನ ನಮ್ಮ ಮಕ್ಳಿಗೂ ಮಾಡಿಸ್ಬೇಕು. ನಾವ್ ಇವಾಗ ಹಳ್ಳಿಗೆ ಹೋದಾಗ್ಲೂ ಕೂಡ ಆ ತರನೇ ಎಕ್ಸ್ಪೀರಿಯನ್ಸ್ ನನ್ ಮಕ್ಳು ಆಯ್ತು. ಇವಾಗ್ಲೂ ಕೂಡ ಅದೇ ತರ ಹೊರಗಡೆ ಎಲ್ಲ ಹೋಗೋದು, ನದಿಲೆಲ್ಲ ಆಟ ಆಡೋದಂದ್ರೆ ಅವ್ರಿಗೆ ಸಖತ್ ಇಷ್ಟ. ನೆಕ್ಸ್ಟ್ ಹೋಗೋಣ ಅಂತ ಅನ್ಕೊಂಡಿದೀವಿ ಯಾವಾಗಾದ್ರೂ. ನನ್ ತಂಗಿಯವರು ಕೂಡ ಯಾರು ನೋಡಿಲ್ಲ, ಯಾವಾಗಾದ್ರೂ ಎಲ್ರು ಒಂದ್ಸರಿ ಮೀಟ್ ಮಾಡಿದಾಗ ಮತ್ತೆ ಹೋಗೋಣ, ಮಕ್ಳನ್ನೆಲ್ಲ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ. ನೋಡೋಣ ಯಾವಾಗ, ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಅದಾದ್ಮೇಲೆ ನಾವು ಇಲ್ಲಿಂದ ಹೊರಟ್ವಿ. ನಾವು ಮಧ್ಯ ಮಧ್ಯ ಒಂದ್ ಎರಡು ಸ್ಟಾಪ್ ತಗೊಂತಾ ಇದ್ವಿ. ಗ್ರೀನರಿ ಅಂತೂ ಅಷ್ಟು ಚೆನ್ನಾಗಿತ್ತು ಹೇಳ್ಬೇಕು ಅಂತಂದ್ರೆ. ಪ್ರತಿ ಒಂದ್ ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ಫ್ಲವರ್ಸ್ ಎಲ್ಲ ಹಾಕಿದ್ರು. ಇವಾಗ ಸೇವಂತಿಗೆ ಹೂವು ಯೆಲ್ಲೋ ಕಲರು ಪ್ರತಿಯೊಂದು ಹೊಲದಲ್ಲೂ ಹಾಕಿದ್ರು. ಅಲ್ಲಿ ಅಕ್ಕಪಕ್ಕ ಅಕ್ಕಪಕ್ಕನೆ ಅದನ್ನೆಲ್ಲ ಕಿತ್ತಿ ಒಂದ್ ಕಡೆ ಕಟ್ಟುತ್ತಾ ಇದ್ರು. ಎಷ್ಟು ಫ್ರೆಶ್. 100 ರೂಪಾಯಿ ಮಾರು ಅಂದ್ರು ನಮ್ಮನೆಯವ್ರು. ಅಷ್ಟು ಹೋಗ್ತಾ ಹೋಗ್ತಾನೆ ಜೋರಾಗಿ ಕೇಳಿದ್ರು, ಎಷ್ಟು ಮಾರು ಅಂತ. 100 ರೂಪಾಯಿ ಅಂತ ಹೇಳಿದ್ರು ಅವರು. ಆದ್ರೆ ನಾನು ಹಿಂದಿನ ದಿನನೇ ಮಾರ್ಕೆಟಿಗೆ ಹೋಗಿ ತಗೊಂಬಂದ್ಬಿಟ್ಟಿದ್ದೆ ಒಂದ್ ವಾರಕ್ಕಾಗಷ್ಟು. ಅದಕ್ಕೋಸ್ಕರ ನಾನು ಅಲ್ಲಿ ತಗೊಳಕ್ಕಾಗ್ಲಿಲ್ಲ. ಇಲ್ಲಾಂದ್ರೆ ನನ್ಗೆ ಬಿಟ್ಟು ಬರಕ್ಕೆ ಮನ್ಸಿಲ್ಲ, ಹೂನ ಒಂದ್ ಮಾರ್ ತಗೊಂಡ್ ಹೋಗ್ಬಿಡೋಣ ಅನ್ನೋಷ್ಟು ಮನ್ಸಾಗ್ತಾ ಇತ್ತು. ಅದಾದ್ಮೇಲೆ ನಮ್ದು ಮತ್ತೆ ಒಂದ್ ಸ್ಟಾಪ್ ಆಯ್ತು. ಅಲ್ಲಿ ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಮತ್ತೆ ಹೋದ್ವಿ.
ಈ ಮಣ್ಣು ವಿಶೇಷತೆ ಅವ. ಸೈಟ್ ತಗೋಬೇಕಾ, ಮಾರಾಟ ಮಾಡ್ಬೇಕಾ, ಬಿಸ್ನೆಸ್ಕ, ಸಂತಾನಕ, ಮದುವೆ ವಿಚಾರಕ, ಕೋರ್ಟ್ ವಿಚಾರ, ಏನೇ ಸಮಸ್ಯೆ ಇದ್ರು ಮಣ್ಣು. ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂದ್ರೆ ಇಟ್ಟಿಗೆ ಮಣ್ಣು ಎರಡು ತಗೊಂಡೋಗ್ತಾರೆ. ಪ್ರಾಬ್ಲಮ್ ಏನೇ ಇದ್ರು ಮಣ್ಣು ತಗೊಂಡೋಗ್ತಾರೆ. ಈ ಮಣ್ಣನ್ನ ಮನೆಗೆ ತಗೊಂಡೋಗಿ ಒಂದು ಬಿಳಿ ಬಟ್ಟೆ ತಗೊಂಡು ಅರ್ಶಿನ ಬಟ್ಟೆ ಮಾಡಿ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋದು. ನಿಮ್ ಕೆಲಸ ಆಗೋ ಗಂಟ ಪೂಜೆ ಮಾಡಿ, ಕೆಲಸ ಆದ್ಮೇಲೆ ಭಗವಂತನ ಹರಕೆ ತೀರಿಸಿ ಮನೆ ಹತ್ರ ತುಳಸಿ ಗಿಡಕ್ಕೆ ಮಣ್ಣು ಲಾಸ್ಟ್ ಮಣ್ಣಲ್ಲಿ 10 ವಿಚಾರಕ್ಕೆ ಪ್ರಾರ್ಥನೆ ಮಾಡ್ಬೋದು. ಒಂದೇ ವಿಚಾರಕ್ಕೆ.
ಬ್ಯಾಗ್ ಇಡಿಲ್ಲಿ.
ನೋಡಿದ್ರಲ್ವಾ, ಆಂಟಿ ವಿವರಿಸಿದ್ರು ಏನಕ್ಕೆಲ್ಲ ಮಣ್ಣ ತಗೊಂಡ್ ಹೋಗ್ತಾರೆ, ಮತ್ತೆ ಮನೆ ಕಟ್ಬೇಕಾಗಿರೋರು ಇಟ್ಕೆನ ತಗೊಂಡೋಗಿ ಪೂಜೆ ಮಾಡಿಸ್ತಾರೆ, ಮಣ್ಣು ಕೂಡ ಅಲ್ಲೇ ಸಿಗುತ್ತೆ, ಒಂದ್ ಕವರ್ನ ನಾವು ಕೊಡ್ತೀವಿ ತಗೊಂಡ್ ಹೋಗಿ ಅಂತ ಅಂತ ಹೇಳ್ತಾ ಇದ್ರು. ಪ್ರತಿಯೊಂದು ಅಲ್ಲಿ ಊರ್ ಸುತ್ತಮುತ್ತ ಊರವರೆಲ್ಲ ಅಂಗಡಿ ಹಾಕೊಂಡಿದ್ದಾರೆ. ಇವಾಗ ಸ್ವಲ್ಪ ಕ್ಲೋಸ್ ಆಗ್ಬಿಟ್ಟಿತ್ತು. ಸ್ಯಾಟರ್ಡೆ ಸಂಡೇ, ಶನಿವಾರ ಭಾನುವಾರ ಅಂತೂ ತುಂಬಾನೇ ರಶ್ ಇರುತ್ತಂತೆ, ಕಾಲಿಡಕ್ ಜಾಗ ಇರಲ್ವಂತೆ ಅಂತ ಹೇಳ್ತಾ ಇದ್ರು. ಇವಾಗ ಮಾಡ್ತಿರೋದ್ರಿಂದ ಸ್ವಲ್ಪ 2 ದಿನದ ಹಿಂದೆ ಮಳೆನೂ ಕೂಡ ಬಂದಿರೋದ್ರಿಂದ ಸ್ವಲ್ಪ ಅಲ್ಲೇ ಸ್ವಲ್ಪ ಮಳೆ ನೀರೆಲ್ಲ ಹಾಗೆ ಇತ್ತು. ಮತ್ತೆ ಹಳ್ಳಿ ಕಡೆ ಆಗಿರೋದ್ರಿಂದ ಪ್ರತಿಯೊಬ್ರು ಅಂಗಡಿ ಹಾಕೊಂಡಿದ್ದಾರೆ. ಅವರಿಗೂ ಹೊಟ್ಟೆ ಜೀವನಕ್ಕೆಲ್ಲ ತುಂಬಾನೇ ಒಳ್ಳೇದಾಗಿದೆ. ಕಾಳುಗಳೆಲ್ಲ ಆಗಿರ್ಬೋದು, ಮನೆದೇ ಕಾಳಾಗಿರ್ಬೋದು, ಹಲಸಿನ ಹಣ್ಣಾಗಿರ್ಬೋದು, ಪ್ರತಿಯೊಂದು ಕೂಡ ಅಲ್ಲೇ ಮಾರ್ತಾ ಇರ್ತಾರೆ. ತುಂಬಾ ದೊಡ್ಡದಾಗಿ ದೇವಸ್ಥಾನ ಕಟ್ತಾ ಇದ್ದಾರೆ. ಆ ಕಲ್ಗಳನ್ನ ನೋಡಿದ್ರೇನೆ ಒಂದ್ ಖುಷಿ ಆಗ್ತಿತ್ತು. ಸುತ್ತ ಕಲ್ಗಳೇ ಇದೆ, ಎಲ್ಲ ತರ್ಸಿದ್ದಾರೆ, ಕೆಲ್ಸಗಳು ನಡೀತಾ ಇದೆ. ಇದು ತುಂಬಾ ಹಿಂದಿನ ಶತಮಾನದ್ದೇ ಅಂತೆ ದೇವಸ್ಥಾನ. ಒಳಗಡೆ ಇರೋ ದೇವಸ್ಥಾನನ ಅವರು ಕೈ ಹಾಕಿಲ್ಲ, ಅದೇ ತರ ಇದೆ. ವಿಗ್ರಹನ ಅವ್ರೇನು ಟಚ್ ಮಾಡಕ್ ಹೋಗಿಲ್ಲ. ಹೊರಗಡೆ ದೇವಸ್ಥಾನ ಮಾತ್ರ ತುಂಬಾನೇ ಚೆನ್ನಾಗಿ ನೀಟ್ ಮಾಡ್ಕೊಂಡ್ ಬಂದಿದ್ದಾರೆ. ಕಲ್ಲಲ್ಲಿ ಆಗ್ಲೇ ಏನಂತಾರೆ ಅದು ಮಂಟಪ ಎಲ್ಲ ರೆಡಿ ಆಗಿದೆ, ಹಿಂದೆ ಮುಂದೆ ಎಲ್ಲ ರೆಡಿ ಮಾಡಿದ್ದಾರೆ. ಆದ್ರೆ ಇನ್ನ ತುಂಬಾನೇ ಕೆಲ್ಸ ಬಾಕಿ ಇದೆ, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇನ್ನ 2 ವರ್ಷ ಆದ್ರೂ ಆಗಲ್ಲ ಅನ್ಕೊಂತೀನಿ ನನ್ ಪ್ರಕಾರ. ನಾವು ಕೂಡ ಹೋದ್ವಿ, ಪೂಜೆ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಒಳಗಡೆ ಏನ್ ಪೂಜೆ ಮಾಡ್ಕೊಡಲ್ಲ, ಹಾಗೇನೆ ದೇವರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ರೆ ಅಲ್ಲೂ ಕೂಡ ಒಂದ್ ವಿಗ್ರಹನ ಇಟ್ಕೊಂಡಿದ್ದಾರೆ. ಆ ವಿಗ್ರಹದಲ್ಲಿ ನಾವು ಹಿಂದೆ ಮಣ್ಣಿರುತ್ತೆ, ನೀವು ಏನಾದ್ರೂ ಸೈಟ್ ತಗೊಬೇಕು, ಮನೆ ತಗೊಬೇಕು ಅಂತದ್ದೆಲ್ಲ ಇದ್ರೆ ಆ ಮಣ್ಣನ್ನ 5 ಹಿಡಿ ತಗೊಬೇಕಂತೆ. 5 ಹಿಡಿ ತಗೊಂಡ್ಬಿಟ್ಟು ಆ ಪೂಜೆಗೆ ಕೊಟ್ರೆ ಅದು ಪೂಜೆ ಮಾಡ್ಕೊಡ್ತಾರೆ ಎಲ್ಲ ಹಾಕ್ಬಿಟ್ಟು. ಮನೆ ಕಟ್ಟೋರಾಗಿದ್ರೆ ಇಟ್ಕೆ ತಗೊಂಡೋಗಿ ಪೂಜೆ ಮಾಡಿಸ್ಕೊಬೇಕು. ಅದನ್ನ ತಗೊಂಡು ಪೂಜೆ ಎಲ್ಲ ಆದ್ಮೇಲೆ ಮನೇಲಿ ಇಟ್ಟು ಇಷ್ಟ ದಿನ ಪೂಜೆ ಮಾಡ್ಬೇಕು. ನೀವು ಮನೆ ಕಟ್ಟುವಾಗ ಅದ್ರ ಜೊತೆಗೇನೆ ಜಾಯಿನ್ ಮಾಡಿಸ್ಬಿಟ್ಟು ಆ ಇಟ್ಕೆನು ಕೂಡ ಹಾಕ್ಸೋದು ಅಂತ. ಈ ತರ ಕಲ್ಲು ಕಲ್ಲು ಒಂದೊಂದು ಕಲ್ ಕಲ್ ಪೂಜೆ ಇದೇ ಮಣ್ಣು ಅವ್ರು ಹಾಕಿರ್ತಾರೆ ಅನ್ಸುತ್ತೆ, ಇದು ಹಿಂದೆ ಮಣ್ಣು ಹಾಕಿರ್ತಾರೆ. ಮತ್ತೆ ಆ ಮಣ್ಣನ್ನ ತಗೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ 11 ರೌಂಡು ದೇವಸ್ಥಾನ ಸುತ್ತ 11 ರೌಂಡ್ ಬಂದ್ಬಿಟ್ಟು ಮನೇಲಿ ಇಟ್ಬಿಟ್ಟು ಪೂಜೆ ಮಾಡಕ್ಕೆ ಹೇಳ್ತಾರೆ. ಮಣ್ಣು ತಗೊಂಡು ಮೊದ್ಲೇನೆ ಕೂಡ 11 ರೌಂಡ್ ಹಾಕೊಬೋದು, ಇಲ್ಲ ಅಂದ್ರೆ ಆಮೇಲೆ ಕೂಡ ಹಾಕ್ಬೋದು ಅಂತ ಹೇಳ್ತಾ ಇದ್ರು. ತುಂಬಾನೇ ದೊಡ್ಡದಾಗ್ ಮಾಡ್ತಿರೋದ್ರಿಂದ ತುಂಬಾನೇ ಜನ ಬರ್ತಾರೆ. ಅದೇ ಅವ್ರು ಹೇಳ್ದಂಗೆ 11 ಸ್ಯಾಟರ್ಡೆ ಸಂಡೇ ಅಂತೂ ಸಖತ್ ರಶ್ ಇರುತ್ತಂತೆ, ಓಡಾಡಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ ಅಂತ ಹೇಳ್ತಾ ಇದ್ರು. ನಾವು ಫ್ರೀ ದಿನಗಳಲ್ಲೇ ಬಂದಿರೋದು, ಒಳ್ಳೇದೇ ಆಯ್ತು. ಮತ್ತೆ ಬೆಳಿಗ್ಗೆಯಿಂದ ಸಂಜೆವರೆಗೂನು ಕೂಡ ಇಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ. ಪ್ರಸಾದನ ನಾವು ತಿನ್ಕೊಂಡು ಹೋಗ್ಬೋದು, ಯಾರು ಹಸ್ಕೊಂಡ್ ಹೋಗೋ ಅಂತ ಅವಶ್ಯಕತೆನೇ ಇಲ್ಲ, ಅಷ್ಟೊಂದು ಪ್ರಸಾದ ಮಾಡ್ಸಿರ್ತಾರಂತೆ ಅಲ್ಲಿ ಹೇಳ್ತಾ ಇದ್ರು. ನಾವು ಈ ಕಡೆಯಿಂದ ಹೋಗ್ಬೇಕಾದ್ರೆ ಎಲ್ಲಾರು ಮಧ್ಯದಲ್ಲಿ ತಿನ್ಕೊಂಡು ಹೋದ್ರೆ ಆಯ್ತು ಅನ್ಕೊಂಡು ಏನು ಮಾಡಿರ್ಲಿಲ್ಲ. ಅದಾದ್ಮೇಲೆ ಅಲ್ಲೇನೆ ತಿನ್ಕೊಂಡ್ವಿ ನಾವು. ನಾವು ದೇವಸ್ಥಾನ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ 5 ಗಂಟೆ 5:30ನೇ ಆಗ್ಬಿಟ್ಟಿತ್ತು. ಆಗ್ಲೂ ಕೂಡ ನಮಗ್ ಪ್ರಸಾದ ಸಿಕ್ತು.
ತನ್ನೋ ಭೂವರಾಹ ಪ್ರಚೋದಯಾತ್. ಓಂ ಭೂಮಿರ್ಭೂಮ್ನಾ ದ್ಯೌರ್ವರಿಣಾಂತರಿಕ್ಷಂ ಮಹಿತ್ವಾ ಉಪಸ್ಥೇತೆ ದೇವ್ಯಜತೆऽಗ್ನಿಮನ್ನಾದಮನ್ನಾಧ್ಯಾಯಾಮದೆ ಆಯಂಗೌಃ ಪೃಷ್ಟಿರಕ್ರಮೇರಸನಂ ಮಾತರಂ ಪುನಃ ಪಿತರಂ ಚ ಪ್ರಯಂ ಸುವಃ ತ್ರಿಗುಂ ಶ್ರದ್ಧಾಮ ವಿರಾಜತಿ ವಾಕ್ಪತಂಗಾಯ ಸುಶ್ರಿಯೇ. ಅಸ್ಯ ಪ್ರಾಣಾನಪಾನತ್ಯಂತಶ್ಚರತಿ ರೋಚನ ಯಖ್ಯನ್ಮಹಿಷಸ್ಸುವಃ ಯತ್ವಾ ಕ್ರುದ್ಧಃ ಪರೋವಪಮನ್ಯುನಾಯದವಸ್ಯ ಸುಕಲ್ಪಮಗ್ನೆ ತತ್ತವ ಪುನಸ್ತ್ವೋದ್ದೀಪಯಾಮಸೆ. ಯತ್ತೇ ಮನ್ಯುಪರೋಕ್ತಸ್ಯ ಪೃಥಿವೀಮನುದಧ್ವಸೆ ಆದಿತ್ಯಾ ವಿಶ್ವೇ ತದ್ದೇವಾ ವಸವಸ್ಯಾನ್ ವಸುಧಾ ದೇವಿ ವಾಸವಿ ಬ್ರಹ್ಮವರ್ಚಸಃ ಪಿತೃಣಾಗಶ್ರೋತ್ರಂ ಚಕ್ಷುರ್ಮನಃ ದೇವೇ ಪ್ರಸೋವನೆ ಸದನೆ ಸತ್ಯಾಯನೆ ಸೀದ ಸಮುದ್ರವತಿ ಸಾವಿತ್ರಿ ಹನೋ ದೇವಿ ವಹ್ಯಂಗೀ ಮಹೀಧರಣಿ ಮಹೋವ್ಯ.
ಆಫ್ ಮಾಡ್ಲಾ?
ನೋಡಿದ್ರಲ್ವಾ, ಈ ತರ ಮಂತ್ರ ಎಲ್ಲ ಹೇಳ್ಕೊಟ್ಟು ಅವರು ಪೂಜೆ ಮಾಡಿ ನಮಗೆ ಮಣ್ಣು ಮತ್ತೆ ಹಣ್ಣು ಕಾಯಿ ಎಲ್ಲ ಹೊರಗಡೆನೆ ಮಾಡ್ಕೊಡ್ತಾರೆ. ಅದಾದ್ಮೇಲೆ ಅದ್ರ ಮುಂದೆನೆ ವೆಂಕಟರಮಣ, ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಕೂಡ ಇದೆ. ಅಲ್ಲಿ ಕೂಡ ದರ್ಶನ ಮಾಡ್ಕೊಂಡು ನಾವು ನನ್ ಮಗಳು ಹೇಳ್ತಾ ಇದ್ಲು, ನಾವು ರೌಂಡ್ ಹಾಕ್ಬೇಕಾದ್ರೆ ಅವರು ಈ ತರ ಕಲ್ಲೆಲ್ಲ ಇಟ್ಟಿ ಇಟ್ಟಿ ಮನೆ ಕಟ್ತಾ ಇದ್ರಲ್ಲ, ಅದು ನೀನ್ ಕಟ್ಟೇ ಇಲ್ಲ ಅಲ್ಲಮ್ಮ, ಬಾ ನೀನು ಕಟ್ಟುವಂತೆ ಅಂತ ಕರ್ಕೊಂಡ್ ಹೋಗ್ಬಿಟ್ಟು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ, ಬಾ ಕಟ್ಟೋಣ ಅಂತ. ಇವಾಗ ಅವಳೇ ಹೆಲ್ಪ್ ಮಾಡಿರೋದ್ರಿಂದ ಅವಳು ಹೇಳ್ತಾ ಇದ್ಲು, ನೋಡು ನಾನೇ ಹೆಲ್ಪ್ ಮಾಡಿದೀನಿ ನಿನಗೆ, ಎಷ್ಟ್ ಚೆನ್ನಾಗ್ ಬಂದಿದೆ ಅಂತ. ಅದಾದ್ಮೇಲೆ ನಾವು ಪ್ರಸಾದಕ್ ಬಂದ್ವಿ. ಹೊರಗಡೆನೆ ತಟ್ಟೆ ಎಲ್ಲ ಇಟ್ಟಿರುತ್ತೆ, ಮತ್ತೆ ಕೈ ತೊಳ್ಕೊಳಕ್ಕೆ ನೀರೆಲ್ಲ ಹೊರಗಡೆನೆ ಮಾಡಿರ್ತಾರೆ. ವಾಟರ್ ಬಾಟಲ್ ನೀರೆಲ್ಲ ತಗೋಬೇಕು ಅಂತಂದ್ರೆ ಹೊರಗಡೆನೆ ಮಾರ್ತಾ ಇರ್ತಾರೆ, ಅಲ್ಲೇ ನೀವು ತಗೊಂಬರ್ಬೋದು. ನಾನೊಂದ್ ಸ್ವಲ್ಪ ಅದೆಲ್ಲ ಮುಗಿಸ್ಕೊಂಡ್ ಬರೋ ಅಷ್ಟ್ರಲ್ಲಿ ನಮ್ಮ ಮನೆಯವರು ಮತ್ತೆ ನಮ್ ಚೋಟು ಬಂದ್ಬಿಟ್ಟು ಆಗ್ಲೇ ಪ್ರಸಾದ ಇಸ್ಕೊಂಡ್ ತಗೊಂಬಂದ್ ತಿಂತಾ ಇದ್ರು. ತುಂಬಾನೇ ಟೇಸ್ಟ್ ಆಗಿತ್ತು. ಮೊಸರನ್ನ ಆಗಿರ್ಬೋದು, ವಾಂಗಿಬಾತ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿತ್ತು. ಪ್ರಸಾದ ತಿನ್ಕೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊಂತೀನಿ. Thank you so much. Thanks for watching. Bye bye.